ಅದರಲ್ಲಿ ಇರುತ್ತೆ ಔಷಧಿ ಹೂಜಿ ಔಷಧಿ ಇದನ್ನ ಸೇರಿಸಿದಾಗ ಇನ್ನೂ ಅಟ್ರಾಕ್ಟಿವ್ ಜಾಸ್ತಿ ಇರುತ್ತೆ ಅದಕ್ಕೋಸ್ಕರ ಸೇರಿಸಬೇಕು ಅದು ಜೆಲ್ ರೆಡಿ ಆಗಿದೆ ಈಗ ಒಂದು ಕಡ್ಡಿ ತಗೊಂಡು ವೆಸ್ಟ್ ಮಾತ್ರ ತಗೊಂಡು ಗಿಡಕ್ಕೆ ಹತ್ತಿರದಲ್ಲಿ ಆದರೂ ಮಾಡ್ಬೋದು ಗಿಡದ ಸ್ಟಮ್ಗಾದರೂ ಮಾಡ್ಬೋದು ನೋಡಿ ಈ ಥರ ಇಲ್ಲಿ ಮಾಡಿದ್ಮೇಲೆ ಏಳು ಫೀಟ್ಗೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳನೇ ಗಿಡ ನೋಡಿ ಮತ್ತೆ ಇಲ್ಲಿ ನೋಡಿ ಈ ಥರ ಮಾಡಿದ್ರೆ ಮಳೆ ಬಂದರೆ ಏನೂ ಆಗೋಲ್ಲ ಅದು ಅದು ಒಂದು ಜಲ್ ಥರ ಅಂಟ್ಕೊಬಿಡುತ್ತೆ ಕಡ್ಡಿಗಾಗ್ಬೋದಾ ಹಾಂ ಕಡ್ಡಿಗೂ ಆಗ್ಬೋದು ನೋಡಿ ಈ ಥರ ಗಿಡ ಈ ಗಿಡ ಇಲ್ಲಿದ್ರೆ ಎಲ್ಲ ಕಡ್ಡಿಗೆ ಆಗ್ಬಾರ್ದು ನೋಡಿ ನೆಕ್ಸ್ಟ್ ಇಲ್ಲಿ ಕಡ್ಡಿ ಆ ಥರದಲ್ಲಿ ಅಲ್ವಾ ನೋಡಿ ಈ ಕಡ್ಡಿಗೆ ಮಾಡ್ತೀನಿ ನೋಡಿ ಈಗ ಈ ಒಳಗಡೆಗೆ ಇನ್ನೊಂದು ಕಡ್ಡಿಗೆ ಮಾಡ್ಬೋದಾ ಇನ್ನೊಂದು ಕಡ್ಡಿಗೆ ಇಲ್ಲಿ ಮಾಡ್ಬೋದು ಮಳೆ ಬಂದರೆ ಮಳೆ ಬಂದರೆ ಏನೂ ಆಗೋಲ್ಲ ಅದು ಅಂಟ್ಕೊಬಿಡುತ್ತೆ ಅಂಟ್ತಾರೆ ಅದು ಕೆಲಸ ಅದು ಮೂವತ್ತೈದರಿಂದ ನಲ್ವತ್ತು ದಿವಸ ಅದು ಕೆಲಸ ಅದು ಮಾಡ್ತಾ ಇರುತ್ತೆ ಎಷ್ಟು ಉಜಿ ಕಂಟ್ರೋಲ್ ಆಗುತ್ತೆ ಇದರಲ್ಲಿ ಕಂಪಲ್ಸರಿ ನಮಗೆ ಟೊಮೊಟೊ ಜಾಸ್ತಿ ಬರೋದು ಟೂಟ ಉಜಿ ಈ ತೋಟದಲ್ಲಿ ಬರ್ದಿರ ನಮಗೆ ಅವಾಯ್ಡ್ ಆಗ್ತಾ ಇರುತ್ತೆ ಎಷ್ಟು ಎಷ್ಟು ಪರ್ಸೆಂಟ್ ಅವಾಯ್ಡ್ ಆಗುತ್ತೆ ಸರ್ ಇದು ನಮ್ಮ ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಅವಾಯ್ಡ್ ಆಗುತ್ತೆ ಈ ಥರ ಮಾಡಿಕೊಂಡ್ರೆ ನಾವು ಇದು ಇದನ್ನು ಮಾಡೋದ್ರಿಂದ ಟ್ಯಾಪರ್ಸ್ ಯೂಸ್ ಮಾಡಬೇಕು ಅನ್ನೋ ಟೆನ್ಷನ್ ಇಲ್ಲ ಇದರಿಂದ ನೋಡ್ರಿ ಈಗ ಹತ್ತಡಿಗೆ ಈಗ ಮೂರನೇ ಸಾಲು

ರೆಡಿ ಮಾಡಬೇಕಂದ್ರೆ ಹತ್ತಿರ ನಮಗೆ ಹತ್ತರಿಂದ ಹನ್ನೆರಡು ಸಾವಿರ ಬೇಕು ಅದಕ್ಕೆ ರೇಟು ಮಿಕ್ಸ್ ಮಾಡಿದ್ಮೇಲೆ ಈಗ ನಮಗೆ ಸಿಂಪಲ್ ಎರಡು ಎರಡೂವರೆ ಸಾವಿರದಲ್ಲಿ ನಮ್ಗೆ ಇಷ್ಟು ಕೆಲಸ ಎಲ್ಲ ಮುಗಿಯುತ್ತೆ ಇದು ಸಾವಯವ ಕೃಷಿ ಮಾಡೋರಿಗೆ ತುಂಬ ಅನುಕೂಲ ಆಗುತ್ತೆ ಕೆಮಿಕಲ್ ಯಾವುದೇ ಏನ್ ಮಾಡಿದ್ರೆ ಬೇರೆ ನೀರೇ ಮಾಡ್ತಾರಲ್ಲ ಅಂಥ ಬೆಳೆಗಳು ಮಾಡಿ ಸಾವಯವ ಕೃಷಿ ಮಾಡೋರಿಗೆ ತುಂಬ ಅನುಕೂಲ ಇದೆ ಇದನ್ನು ಬುಕ್ ಮಾಡಬೇಕಾದ್ರೆ ಎಲ್ಲಿ ತಗೋಬೇಕು ನಾವು ಹಾಂ ಇನ್ನೊಂದು ಜನ ಹೋಗ್ಬಿಟ್ಟು ಆಕರ್ ಸಿ ಅಂತ ಹೊಡೆದ್ರೆ ಬರುತ್ತೆ ಒಂದು ಎಕರೆಗೆ ಎಷ್ಟು ಬೇಕಾಗುತ್ತೆ ಸರ್ ಇದು ಒಂದು ಎಕರೆಗೆ ಕಾಲು ಕೆ ಜಿ ಅಷ್ಟೇ ಅಷ್ಟೇ ಸಾಕು ಕಾಲು ಕೆ ಜಿ ಇದ್ರೆ ಒಂದು ಎಕರೆ ಮೇಂಟೈನ್ ಮಾಡ್ಬೋದು ಸಾಕು ಎಷ್ಟು ದಿನ ಇರುತ್ತೆ ಇದ್ರ ಪವರ್ ಇರುತ್ತೆ ಕಂಪಲ್ಸರಿ ನಲವತ್ ದಿವಸ ಸನ್ ರೈಸ್ ಯೂಸ್ ಮಾಡಬಹುದು ಆರಾಮಾಗಿ ನಾವ್ ಸಿಕ್ಕಾಪಟ್ಟೆ ಔಷಧಿ ಹೊಡೆದು ಆ ಕೆಮಿಕಲ್ ನ ನಾವು ಜನರಿಗೆ ಹೊಟ್ಟೆಗೆ ಹಾಕೋ ಬದಲು ಈ ತರ ಮಾಡ್ಕೊಂಡ್ರೆ ಸಾವಯವ ಕೃಷಿಗೆ ನಾವು ಸ್ಪ್ರೇ ಮಾಡೋದು ಊಜಿಗೆ ಸ್ಪ್ರೇ ಮಾಡೋಷ್ಟು ಅರ್ಧ ಕಂಟ್ರೋಲ್ ಆಯ್ತಲ್ವಾ ಹೌದು ಅವ್ರಿಗೆ ಈ ತರ ಮಾಡ್ಕೊಟ್ರೆ ತುಂಬಾ ಒಳ್ಳೇದು ಆ ಸಾಲ್ ಇನ್ ಸಾಲ್ ಐತೆ ಈ ಮತ್ತೆ ಈ ಸಾಲ್ ಬಿಟ್ಟು ಈ ಸಾಲ್ ಮಾಡ್ತೀವಿ ಕಡ್ಡಿಗೆ ಹೌದು ಕಡ್ಡಿಗೆ ಆದ್ರೂ ಮಾಡ್ಕೊಂಡು ಮಿಸ್ಟೇಕ್ ಮಾಡಿ ಕಡ್ಡಿಗೆ ಮಾಡಿ ಬಳ್ಳಿ ಇದ್ರೆ ಬಳ್ಳಿಗೆ ಮಾಡ್ಕೋಬಹುದು ಯಾವ ಯಾವ ಗಿಡಗಳಿಗೆ ಯೂಸ್ ಮಾಡಬಹುದು ಇದು ಎಲ್ಲ ತರಕಾರಿ ಬೆಳೆಗಳಿಗೂ ಮಾಡಬಹುದು ಊಜಿ ಪ್ರಾಬ್ಲಮ್ ಇರೋ ಗಿಡಗಳಿಗೆಲ್ಲ ಯೂಸ್ ಮಾಡಬಹುದಾ ಹಣ್ಣು ಬಿಡುತ್ತಲ್ಲ ಮಾವಿನ ಹಣ್ಣು ಇದಕ್ಕೆ ಮಾಡಬಹುದು ತುಂಬಾ ಸ್ಮೆಲ್ ಬರ್ತಿದೆ ಈ ಸ್ಮೆಲ್ ಇಂದನೆ ಅಟ್ರಾಕ್ಟ್ ಆಗೋದು ಹೌದು ಸ್ಮೆಲ್ ಜಾಸ್ತಿ ಇದೆ ನಾವು ಇಷ್ಟು ಸ್ಮೆಲ್ ಬರಬೇಕು ತೊಳೆದು ಲವ್ ಸಿಸ್ ಸ್ಪ್ರೇ ಮಾಡಬೇಕು ಅಂದ್ರೆ ಈಗ ಏನಿಗ ಅದು ಊಜಿ ಹುಳ ಬಂದ ಅದನ್ನ ತಿನ್ನುತ್ತಾ ಇಲ್ಲ ತಿನ್ನುತ್ತಾ ತಿಂದಲ್ಲೇ ಸಾಯುತ್ತಾ ಇವಾಗ ನಾಳೆ ನಾವು ನೋಡ್ಬೋದು ನೋಡ್ಬೋದು ಸತ್ತಿರೋದು ನಾನು ವಿಡಿಯೋ ಮಾಡಿ ನೋಡ್ತೀನಿ ನಿಮಗೆ ಬಿಸಿಲು ಬರ್ತಾ ಇದೆ ಬಿಸಿಲು ಒಣಗೋಗುತ್ತೆ ಮಳೆ ಬರ್ತಾ ಇದೆ ಮಳೆ ಕರ್ಗೋಗುತ್ತೆ ಅಂತದೇನು ಇಲ್ಲ ಆರಾಮಾಗಿ ಯೂಸ್ ಮಾಡ್ಬೋದು ಪರವಾಗಿಲ್ಲ ತುಂಬಾ ಚೆನ್ನಾಗೈತಲ್ಲ ಸರ್ ಇದ್ಯಾವುದು ಔಷಧಿಗಳಿಗೆ ಎಷ್ಟಂತ ಕಾಸು ಕೊಡೋದು ಔಷಧಿಗಳು ಕೊಡೋದಿಲ್ಲ ಆ ಕೆಮಿಕಲ್ ಸ್ಪ್ರೇ ಮಾಡಿ ನಾವೆಷ್ಟು ಸ್ಟೇನ್ ಹೌದು ಎಷ್ಟು ಅವ್ರಿಗೆ ಹೊಟ್ಟೆಗೆ ಎಷ್ಟು ನಾವೇ ಆಗುತ್ತೆ ಆಗ್ದಂಗಾಗುತ್ತೆ ಅದೆಲ್ಲ ಬೇಡ ಆಯಿ ಕೂಸಿ ನೋಡಬೇಕು ಅಂತ ಸ್ವಲ್ಪ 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 ಸ್ವಲ್ಪನೇ ಚೇಂಜ್ ಆಗ್ತಾ ಇರ죠 ಚೇಂಜ್ ಆಗ್ತಾ ಇದೆ ಅಲ್ಲ ಕೆಲಸ ಮಾಡಿದ್ರೆ ಬಿಡಿ ಸಂಕಲ್ ನಾವು ಮಾಡೋದೇ ಬೇಡ ಮತ್ತೆ ನಾವು ನಮ್ಮ ಕೈಯಿಂದ ಜಂತ್ರ ಒಟ್ಟೇ iese ಆಗೋದೇ ಬೇಡ ನಿಮಗೆ ಏನೇ ಇಲ್ಲ ಮಾಡಿ ಅನುಕೂಲ ಇದೆ ಒಳ್ಳೆ ರಿಸಲ್ಟ್ ಇದೆ ಎಲ್ಲರೂ ಉಪಯೋಗ ಮಾಡ್ಕೊಳ್ರಿ ಏನ್ ಸರ್ ಇಟ್ ಟು ನಿಮಿಷ ಆಗಿಲ್ಲ ಇಷ್ಟು ಊಜಿಗಳು ಬಂದ್ಬಿಟ್ಟಿದಾವೆ ಅನ್ಸುತ್ತಾ ಹ್ಮ್